ಯಾರಿಗಾಗಿ ಹೋರಾಟ? ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಯಾವಾಗ ಬೇಕು, ಯಾವಾಗ ಬೇಕು, ಏನ್ ಬೇಕು, ಏನ್ ಬೇಕು? ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳ ಹೋರಾಟಕ್ಕೆ ಯಾವಾಗ ಬೇಕು? ಪೌರ ಕಾರ್ಮಿಕರ ಹೋರಾಟಕ್ಕೆ,
ನೌಕರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಗರ ಪಾಲಿಕೆ ಪೌರ ಕಾರ್ಮಿಕರ ಸಂಘದ ವತಿಯಿಂದ ಏನು ನಾವು ಹೋರಾಟ ಮಾಡ್ತಾ ಇದ್ದೀವ, ಇಲ್ಲಿ ನಗರ ಪಾಲಿಕೆ ಅಧಿಕಾರಿಗಳು ಸರ್ಕಾರ ನೌಕರರ ಕರ್ನಾಟಕ ರಾಜ್ಯ ನೌಕರರ ಸಂಘದಿಂದ ಇವತ್ತೇನು 10 ಮಹಾನಗರ ಪಾಲಿಕೆಗಳಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. 7 ಬೇಡಿಕೆಗಳೈತೆ. 7 ಬೇಡಿಕೆಗಳಲ್ಲಿ ಈಡೇರಿಸದಿದ್ರೆ ದೊಡ್ಡದಾಗಿ ಹೋರಾಟ ಮಾಡಬೇಕಂತ ಹೇಳಿ ಇವತ್ತು ಬೆಂಗಳೂರಲ್ಲಿ ಕ್ರೀಡಾ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಮೈಸೂರು ನಗರದಲ್ಲಿ ನಮ್ಮ ಪೌರ ಕಾರ್ಮಿಕರೆಲ್ಲ ಸೇರಿ ರಾಜ್ಯ ಸರ್ಕಾರ ನೌಕರರ ಸಂಘಕ್ಕೆ ಬೆಂಬಲ ಕೊಟ್ಟು ಇವತ್ತು ನಾವು ಕೂಡ ಎಲ್ಲ ಕೆಲಸಗಳನ್ನ ಸ್ಥಗಿತಗೊಳಿಸಿ, ಇವತ್ತು ಮೈಸೂರು ನಗರದಲ್ಲಿ ಯಾರು ಕೆಲಸ ಮಾಡ್ತಾಯಿಲ್ಲ, ಕೆಲಸ ಸ್ಥಗಿತಗೊಳಿಸಿ ಇವಾಗ ಅವ್ರಿಗೆ ಬೆಂಬಲ ಕೊಟ್ಟು ನಮ್ಮ ಪೌರ ಕಾರ್ಮಿಕರ ಬೇಡಿಕೆಗಳು ಕೂಡ ಈಡೇರಬೇಕು ಮತ್ತು ಅವರ 7 ಬೇಡಿಕೆಗಳು ಕೂಡ ಈಡೇರೋ ಗಂಟ ನಮ್ಮ ಹೋರಾಟಗಳ ಮುಂದುವರಿಸ್ಬೇಕಂತ ಹೇಳ್ತಾ ನಾವು ಇವಾಗ ಹೋರಾಟಕ್ಕೆ ಇಳಿದಿದ್ದೀವಿ. ನಾವು ಏನು ನೌಕರರ ಪೌರ ಕಾರ್ಮಿಕರಿಗೆಲ್ಲ ನಮ್ಮ ಬೇಡಿಕೆಗಳು ಸಮೇತ ಈಗ ಆಯುಕ್ತರು ಅಥವಾ DC ಬಂದು ನಮ್ಮ ಮನವಿ ಪತ್ರ ಪಡಿಬೇಕಂತ.